ನಮಸ್ಕಾರ ವೀಕ್ಷಕರೇ, ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾಯಿತು. ಆ ದಾಳಿಯಲ್ಲಿ ಸರಿಸುಮಾರು ಇಪ್ಪತ್ತಾರು ಜನ ನಮ್ಮ ಭಾರತೀಯರು ಜೀವ ಕಳ್ಕೊಂಡ್ರು. ಆ ಕ್ಷಣದಿಂದ ನಾವೆಲ್ಲ ಎದುರು ನೋಡ್ತಾ ಇದ್ದಿದ್ದು ಇದಕ್ಕೆ ಪ್ರತೀಕಾರ ಯಾವಾಗ ತೀರಿಸಿಕೊಳ್ಳುತ್ತೆ ನಮ್ಮ ಭಾರತೀಯ ಸೇನೆ ಅಂತ. ಅದಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರಿಡೋ ಬಳಿಕ ಅತಿ ದೊಡ್ಡ ಕಾರ್ಯಾಚರಣೆ ಮಾಡಿ ಭಾರತೀಯ ಸೇನೆ ಯಶಸ್ವಿ ಕೂಡ ಆಗಿದೆ. ಆ ನಂತರ ಕೆಲವರು ಸಮಾಧಾನ ಆಗಿದ್ದು ಕೂಡ ಇದೆ. ಬಟ್ ಪಹಲ್ಗಾಮ್ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಉಗ್ರ ಸಂಘಟನೆ ಬಂದು ಅಲ್ಲಿ ದಾಳಿ ಮಾಡ್ತೋ, ಇಪ್ಪತ್ತಾರು ಜನ ಅಮಾಯಕರ ಜೀವ ಬಲಿ ಪಡೆದುಕೊಳ್ತೋ, ಆ ಉಗ್ರ ಸಂಘಟನೆಗೂ ಬೆಂಗಳೂರಿಗೂ ಲಿಂಕ್ ಇದೆ ಅಂದ್ರೆ ನೀವೆಲ್ಲ ನಂಬ್ತೀರಾ? ನಂಬ್ಲೇಬೇಕು. ಕಾರಣ, ಆ ಉಗ್ರ ಸಂಘಟನೆಯ ಮುಖ್ಯಸ್ಥನೇ ಭಾರತದ ಜೈಲಲ್ಲಿ ಹತ್ತು ವರ್ಷಗಳ ಕಾಲ ಕಂಬಿ ಎಣಿಸಿದ್ದಾನೆ ಅನ್ನುವಂತಹ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಪ್ರಮುಖವಾಗಿ ಐದು ಕೆಜಿ ಆರ್ ಡಿ ಎಕ್ಸ್ ಜೊತೆಗೆ ಸಿಕ್ಕಾಕಿಕೊಂಡಿದ್ದ ಆ ಉಗ್ರ ಭಾರತದ ಜೈಲಲ್ಲಿ ಹತ್ತು ವರ್ಷ ಕಂಬಿ ಹಿಂದೆ ಇದ್ದ. ಆ ನಂತರ ಟಿಆರ್ಎಫ್ ಉಗ್ರ ಸಂಘಟನೆ ಸೇರ್ಕೊಂಡಿದ್ದಾನೆ. ಈಗ ಭಾರತದಲ್ಲಿ ಹತ್ತು ವರ್ಷಗಳ ಕಾಲ ಇದ್ದ ಆ ಉಗ್ರ ಈಗ ಪಾಕಿಸ್ತಾನದಲ್ಲಿದ್ದಾನೆ. ಪಹಲ್ಗಾಮ್ ದಾಳಿಗೆ ಕಾರಣನಾಗಿದ್ದಾನೆ. ಆತನ ಹಿನ್ನೆಲೆ ಏನು, ಯಾಕಾಗಿ ಭಾರತದಲ್ಲಿದ್ದ, ಯಾವ ವಿಚಾರಕ್ಕೆ ಆತನಿಗೂ ಭಾರತಕ್ಕೂ ಅಂದ್ರೆ ಪ್ರಮುಖವಾಗಿ ಬೆಂಗಳೂರಿಗೂ ಇರುವಂತಹ ಲಿಂಕ್ ಏನು, ಆ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ, ಪಹಲ್ಗಾಮ್ನಲ್ಲಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಉಗ್ರ ಸಂಘಟನೆಯ ದಾಳಿಯಲ್ಲಿ ಇಪ್ಪತ್ತಾರು ಜನ ನಮ್ಮ ಭಾರತೀಯರು, ಅದರಲ್ಲೂ ಅಮಾಯಕರು ಹಿಂದೂಗಳು ಜೀವ ಕಳ್ಕೊಂಡ್ರು. ಅಂದಿನಿಂದ ಇಂದಿನ ತನಕ ಪ್ರತಿಯೊಬ್ಬ ಭಾರತೀಯನ ಆಸೆ ಇದೇ ಆಗಿತ್ತು, ಭಾರತೀಯ ಸೇನೆ ಇದಕ್ಕೆ ಯಾವಾಗ ಪ್ರತ್ಯುತ್ತರ ಕೊಡುತ್ತೆ ಅಂತ. ಅದರ ಮುಂದುವರೆದ ಭಾಗ ಆಪರೇಷನ್ ಸಿಂಧೂರ ಹೆಸರಲ್ಲಿ ಭಾರತೀಯ ಸೇನೆ ಕಾರ್ಯಾಚರಣೆ ಮಾಡಿ ಯಶಸ್ವಿ ಕೂಡ ಆಯಿತು. ಆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಇಡೀ ಜಗತ್ತಿಗೆ ಸಾರಿ ಸಾರಿ ಹೇಳಿದ್ದು ನಾರಿ ಶಕ್ತಿ ಅನ್ನುವಂತಹ ವಿಚಾರವನ್ನ ಕಳೆದ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಟ್ಟಿದ್ವಿ. ಆದ್ರೆ ಪ್ರಮುಖವಾಗಿ ಮತ್ತೊಂದು ಹೆಮ್ಮೆ ಪಡುವಂತಹ ವಿಚಾರವನ್ನ ನಿಮ್ಮ ಮುಂದೆ ಹೇಳಿದ್ವಿ. ಅದರಲ್ಲಿ ಕರ್ನಾಟಕದ ಸೊಸೆ ಕರ್ನಲ್ ಸೋಫಿಯಾ ಖುರೇಶಿ ಇದ್ರು ಅನ್ನುವಂತಹ ಪ್ರಮುಖ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಬಟ್ ಈ ಸಂಚಿಕೆಯಲ್ಲಿ ಪಹಲ್ಗಾಮ್ನ ಉಗ್ರರ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಉಗ್ರ ಸಂಘಟನೆಗೂ ಬೆಂಗಳೂರಿಗೂ ಲಿಂಕ್ ಇದೆ ಅನ್ನುವಂತಹ ವಿಚಾರವನ್ನ ಆರಂಭದಲ್ಲೇ ಹೇಳ್ಬಿಟ್ಟೆ. ಹಾಗಾದ್ರೆ ಆ ಲಿಂಕ್ ಏನು? ಭಾರತೀಯ ಪ್ರತಿಯೊಬ್ಬರ ರಕ್ತ ಕುದಿಯುವಂತೆ ಮಾಡಿದ್ದ ಆ ದಾಳಿಗೆ ಕಾರಣನಾದ ಆ ಉಗ್ರ ಬೆಂಗಳೂರಿನಲ್ಲಿದ್ದ. ಬೆಂಗಳೂರಿಗೂ ಕೂಡ ಆತನಿಗೆ ಲಿಂಕ್ ಇದೆಯಾ? ಯಾಕಿದ್ದ, ಏನ್ ಮಾಡ್ತಾ ಇದ್ದ? ಅನೇಕ ಪ್ರಶ್ನೆಗಳು ನಿಮ್ಮನ್ನ ಕಾಡ್ತಾ ಇರಬಹುದು. ಆ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ, ಮಿಸ್ ಮಾಡದೆ ಈ ವಿಡಿಯೋನ ಕೊನೆ ತನಕ ನೋಡಿ. ಎಸ್, ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ನಲ್ಲಿ ಆಗಿರುವ ಉಗ್ರರ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದರ ಕಂಪ್ಲೀಟ್ ಹೊಣೆಯನ್ನ ಟಿಆರ್ಎಫ್ ಅಂದ್ರೆ the resistance force ಹೊತ್ಕೊಂಡಿತ್ತು. ಅದರ ಮುಖ್ಯಸ್ಥ ಬೆಂಗಳೂರಲ್ಲಿ ಓದಿದ್ದ ಎಂಬ ಕರಾಳ ಸತ್ಯ ಈಗ ತನಿಖಾ ಸಂಸ್ಥೆಗಳಿಂದ ಬೆಳಕಿಗೆ ಬಂದಿದೆ. ಹೌದು, ಟಿಆರ್ಎಫ್ ಮುಖ್ಯಸ್ಥ ಶೇಖ್ ಸಜ್ಜಾದ್ ಗುಲ್ ಬೆಂಗಳೂರಿನಲ್ಲಿ ಎರಡು ವರ್ಷ ಎಂಬಿಎ ಮಾಡಿದ್ದ ಅಂದ್ರೆ ನೀವು ನಂಬಲೇಬೇಕು. ಈ ಎಲ್ಲಾ ವಿಚಾರಗಳು ಕೂಡ ತನಿಖಾ ಸಂಸ್ಥೆಗಳು ನಡೆಸಿರುವ ತನಿಖೆಯಿಂದಲೇ ಬೆಳಕಿಗೆ ಬಂದಿದೆ. ಮೊದಲು ಶ್ರೀನಗರದಲ್ಲಿ ಆರಂಭಿಕ ಶಿಕ್ಷಣ ಮುಗಿಸಿದ್ದ ಗುಲ್ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರನೇ ಇಸವಿಯ ಸಮಯದಲ್ಲಿ ಬೆಂಗಳೂರಲ್ಲಿ ಈತ ಬಂದು ಎಂಬಿಎ ಓದಿದ್ದ. ಸರಿಸುಮಾರು ಎರಡು ವರ್ಷಗಳ ಕಾಲ ಬೆಂಗಳೂರಿನಲ್ಲೇ ಇದ್ದ. ಇದಾದ ಬಳಿಕ ಕೆಲ ಕಾಲ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೂಡ ಕೇರಳದಲ್ಲಿ ಈ ಗುಲ್ ಕೆಲಸ ಮಾಡಿದ್ದ. ಅದರಲ್ಲಿ ಪ್ರಮುಖವಾಗಿ ಎರಡ್ ಸಾವಿರದ ಎರಡರಲ್ಲಿ ದೆಹಲಿ ಪೊಲೀಸರಿಂದ ಈತನ ಬಂಧನವಾಗುತ್ತೆ. ಕಾರಣ ಏನು? ಪ್ರಮುಖವಾಗಿ ಐದು ಕೆಜಿ ಆರ್ಡಿಎಕ್ಸ್ ಹೊತ್ತೊಯ್ಯುತ್ತಿದ್ದ ಅನ್ನೋ ಕಾರಣಕ್ಕೆ ಖಚಿತ ಮಾಹಿತಿಯ ಮೇರೆಗೆ ಆ ಐದು ಕೆಜಿ ಆರ್ಡಿಎಕ್ಸ್ ಜೊತೆಗೆ ಈತನನ್ನ ಬಂಧಿಸಿದ್ರು ಪೊಲೀಸರು. ಆ ನಂತರ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರತದ ಜೈಲಲ್ಲಿ ಹತ್ತು ವರ್ಷಗಳ ಕಾಲ ಈತ ಕಂಬಿ ಎಣಿಸಬೇಕಾದಂತಹ ಅನಿವಾರ್ಯತೆ ಕೂಡ ಎದುರಾಗಿತ್ತು. ಆ ನಂತರ ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಈತ ದೆಹಲಿಯ ತಿಹಾರ್ ಜೈಲಿನಿಂದ ಬಿಡುಗಡೆಯಾಗಿರ್ತಾನೆ. ನಂತರ ಅಲ್ಲಿಂದ ಕಾಶ್ಮೀರಕ್ಕೆ ಹೋಗಿ, ಅಲ್ಲಿಂದ ಪಾಕಿಸ್ತಾನಕ್ಕೆ ಹೋಗಿ ಲಷ್ಕರ್ ಇ ತೊಯ್ಬಾ ಉಗ್ರ ಸಂಘಟನೆಯನ್ನ ಈತ ಸೇರ್ಕೊಳ್ತಾನೆ. ಅಲ್ಲಿ ಟ್ರೈನಿಂಗ್ ಮುಗಿಸಿದ ಸಜ್ಜದ್ ಎರಡ್ ಸಾವಿರದ ಇಪ್ಪತ್ತರಿಂದ ಎಲ್ಇಟಿ ಅಂಗ ಸಂಘಟನೆಯಾದ ಟಿಆರ್ಎಫ್ ನೇತೃತ್ವ ವಹಿಸಿಕೊಂಡಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತರಿಂದ ಪಹಲ್ಗಾಮ್ ಘಟನೆಯ ತನಕ ಕೂಡ ಹಲವು ರಾಜ್ಯಗಳ ಹಲವು ಉಗ್ರರ ಚಟುವಟಿಕೆಯಲ್ಲಿ ಈತ ನೇರವಾಗಿ ಭಾಗಿಯಾಗಿದ್ದ, ನೇರವಾಗಿ ರೂವಾರಿ ಆಗಿದ್ದ ಅನ್ನುವಂತಹ ಅಂಶ ಈಗ ತನಿಖೆಯ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. ಅನಂತ್ನಾಗ್ ಜಿಲ್ಲೆಯ ಬಿಜ್ ಬೆಹರಾ ಗಂದೀರ್ಬಾಲ್ನ ಝಡ್ ಮೋರಾ ಸುರಂಗ ಮಾರ್ಗದ ಭಯೋತ್ಪಾದಕ ದಾಳಿಯಲ್ಲಿ ಈತನ ಪಾತ್ರ ಇತ್ತು ಅನ್ನುವಂತಹ ಅಂಶ ಕೂಡ ಬೆಳಕಿಗೆ ಬಂದಿದೆ. ಜೊತೆಗೆ ಉಗ್ರ ಸಂಘಟನೆಗೆ ಯುವಕರನ್ನ ರೆಡಿ ಮಾಡೋದಕ್ಕೆ ಅವರನ್ನ ಕರ್ಕೊಂಡು ಬಂದು ಅವರಿಗೆ ಟ್ರೈನಿಂಗ್ ಕೊಡುವ ವಿಚಾರದಲ್ಲೂ ಕೂಡ ಈತ ಪ್ರಮುಖ ಪಾತ್ರ ವಹಿಸಿದ್ದ ಅನ್ನುವಂತಹ ವಿಚಾರ ಕೂಡ ಬೆಳಕಿಗೆ ಬಂದಿದೆ. ನೆನಪಿರ್ಲಿ, ಟಿಆರ್ಎಫ್ ಉಗ್ರ ಸಂಘಟನೆಯ ನೇತೃತ್ವ ವಹಿಸಿಕೊಂಡಿರುವಂತಹ ಗುಲ್ ಹಲವು ಉಗ್ರ ಚಟುವಟಿಕೆಗಳಲ್ಲಿ, ಅಂದ್ರೆ ಭಾರತದಲ್ಲಿ ಆಗಿರುವ ಹಲವು ಉಗ್ರ ಚಟುವಟಿಕೆಗಳಲ್ಲೂ ಕೂಡ ಈತ ನೇರವಾಗಿ ಭಾಗಿಯಾಗಿದ್ದ, ರೂವಾರಿಯಾಗಿದ್ದ, ಮಾಸ್ಟರ್ ಮೈಂಡ್ ಆಗಿದ್ದ. ಇಷ್ಟಕ್ಕೆ ಮುಗ್ದಿಲ್ಲ, ಹಲವು ಯುವಕರನ್ನ ತನ್ನತ್ತ ಸೆಳೆದು ಹಲವು ಉಗ್ರ ಸಂಘಟನೆಗಳಿಗೆ ಅವರನ್ನ ಸೇರಿಸುವ ಪ್ರಯತ್ನ ಕೂಡ ಈತನಿಂದ ಆಗ್ತಾ ಇತ್ತು ಅನ್ನುವಂತಹ ಅಂಶ ಬೆಳಕಿಗೆ ಬಂದಿದೆ. ಸದ್ಯ ಈತ ಪಾಕಿಸ್ತಾನದ ರಾವಲ್ಪಿಂಡಿಯಲ್ಲಿದ್ದಾನೆ. ಈತನಿಗೆ ಸರಿಸುಮಾರು ಐವತ್ತು ವರ್ಷ ವಯಸ್ಸಾಗಿದೆ. ಈತನ ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎನ್ಐಎ ಮೋಸ್ಟ್ ವಾಂಟೆಡ್ ಅಂತ ಗುರುತಿಸಿ ಸರಿಸುಮಾರು ಹತ್ತು ಲಕ್ಷ ಬಹುಮಾನವನ್ನ ಕೂಡ ಘೋಷಣೆ ಮಾಡಿತ್ತು.
ಸದ್ಯ ಈತನ ಪತ್ತೆಗಾಗಿ ಹಲವು ತನಿಖಾ ಸಂಸ್ಥೆಗಳು ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾನೆ ಇದೆ. ಈಗ ಪಾಕಿಸ್ತಾನದ ರಾವಲ್ಪಿಂಡಿಯಲ್ಲೂ ಕೂಡ ಭಾರತೀಯ ಸೇನೆ ಅತಿ ದೊಡ್ಡ ಕಾರ್ಯಾಚರಣೆ ಮಾಡಿದೆ. ಆ ಮೂಲಕ ರಾವಲ್ಪಿಂಡಿಯನ್ನ ಕೂಡ ಧ್ವಂಸ ಮಾಡುವ ಕೆಲಸ ಆಗಿದೆ. ಬಟ್ ಈಗ ಅಂದ್ರೆ ಈ ಗುಲ್ ಅಲ್ಲಿಯೇ ಇದ್ದಾನೆ ಅಂತ ಆದ್ರೆ ಆ ಸ್ಥಳವನ್ನ ಕೂಡ ಗುರುತು ಮಾಡಿ ಅಲ್ಲಿಯೂ ಕೂಡ ದಾಳಿ ಮಾಡುವಂತಹ ಪ್ಲಾನಿಂಗ್ ಆಗುತ್ತೆ ಅನ್ನುವಂತಹ ವಿಚಾರ ಉನ್ನತ ಮೂಲಗಳಿಂದ ಲಭ್ಯವಾಗ್ತಾ ಇದೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಯಾರಾದ್ರೂ Newsbit live subscribe ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.